ಎಪ್ಪತ್ತೊಂದನೇ ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾಗಲಕೋಟೆ ನಗರಕ್ಕೆ ಆಗಮಿಸಿದರು. ನವನಗರದ ತೋಟಗಾರಿಕಾ ವಿಶ್ವವಿದ್ಯಾಲಯದ ಪಕ್ಕದ ಮೈದಾನದಲ್ಲಿ ನಡೆದ ವೇದಿಕೆಗೆ ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಇವರನ್ನು ಧ್ವಜವಂದನೆ ಮೂಲಕ ಸ್ವಾಗತಿಸಲಾಯಿತು. ನಂತರ ಮಾಧ್ಯಮಗಳಿಗೆ ಮಾತನಾಡಿ, ಅನರ್ಹರಿಗೆ ಬಿಪಿಎಲ್, ಎಪಿಎಲ್ ಕಾರ್ಡ್ ಹಂಚಿಕೆ ಸೇರಿದಂತೆ ಇತರ ವಿಷಯವಾಗಿ ಮಾತನಾಡಿದರು. ನಂತರ ನಡೆದ ಸಹಕಾರ ಸಪ್ತಾಹ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಕೇಂದ್ರ ಸರ್ಕಾರದ ವಿರುದ್ಧ ಸಿಎಂ ವಾಗ್ದಾಳಿ ನಡೆಸಿ, ಕಳೆದ ವರ್ಷ ಕೇಂದ್ರದಿಂದ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ನಬಾರ್ಡ್ನಿಂದ ಸಾಲ ನೀಡಿದ್ದರು. ಈ ಬಾರಿ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಸಾಲ ನೀಡಿದ್ದಾರೆ. ರೈತರಿಗೆ ಮಾಡುವ ದ್ರೋಹ ಅಲ್ವಾ ಎಂದು ಕೇಂದ್ರ ಸರ್ಕಾರಕ್ಕೆ ಕುಟುಕಿದರು. ಸಮಾರಂಭದಲ್ಲಿ ರಾಜ್ಯದ ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಎಪ್ಪತ್ತೆರಡು ಜನರಿಗೆ ಸಹಕಾರಿ ರತ್ನ ಪ್ರಶಸ್ತಿ ಸಿಎಂ ಪ್ರದಾನ ಮಾಡಿದರು.
ಎಲ್ಲರಿಗೂ ನಾನು, ನನಗಾಗಿಯೇ ಎಲ್ಲರು, ಎಲ್ಲರಿಗೂ ನಾನು, ನನಗಾಗಿಯೇ
ಸಹಕಾರ ಸಚಿವರಾದ ಆರ್ ಬಿ ತಿಮ್ಮಾಪುರ್, ಜವಳಿ ಸಚಿವರಾದ ಶಿವಾನಂದ ಪಾಟೀಲ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಸೇರಿದಂತೆ ಪ್ರಮುಖ ಶಾಸಕರು, ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಸಹಕಾರಿ ಎಲ್ಲರಿಗೂ ನಾನು, ನನಗೇ ಎಲ್ಲರು. ಇದು ಧ್ಯೇಯವಾಕ್ಯ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನಾನು ಅಷ್ಟೊಂದು ನಲವತ್ತೈವತ್ತು ವರ್ಷ ರಾಜಕಾರಣ ಮಾಡಿದ್ರೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ನನ್ನನ್ನು ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಕಡಿಮೆ. ಈ ಜಿ ಟಿ ದೇವೇಗೌಡ ಇದ್ದಾರಲ್ಲ, ನಮ್ಮ ಕ್ಷೇತ್ರದವರು, ನಮ್ಮ ಜೊತೆನಲ್ಲೇ ಇದ್ದವರು. ಈ ಜಿ ಟಿ ದೇವೇಗೌಡರು ಬಿಟ್ಬಿಟ್ಟಿದ್ದೆ ನಾನು, ನೀನು ಏನಾದ್ರು ಸಹಕಾರಿ ಕ್ಷೇತ್ರದಲ್ಲಿ ಏನಾದ್ರು ಮಾಡಪ್ಪ ನೀನು ಅಂತೇಳಿ ಸಂಪೂರ್ಣವಾಗಿ ಜಿ ಟಿ ದೇವೇಗೌಡರಿಗೆ ಬಿಟ್ಬಿಟ್ಟಿದ್ದೆ. ಆ? ಹಾಗಾಗಿ ನಮ್ಮ ಜಿಲ್ಲೆನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜಿ ಟಿ ದೇವೇಗೌಡ ಇವತ್ತು ಮಹಾಮಂಡಲದ ಅಧ್ಯಕ್ಷರಾಗಿ ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ, ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ. ಸರ್ಕಾರಿ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಜಿ ಟಿ ದೇವೇಗೌಡ ಏನ್ ಹೇಳ್ತಾನೆ ಅದರಂತೆ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಮೂರೂ ಕಡೆ ಗೆಲ್ತೀವಿ.
ಜಮೀರ್ ಅಹಮದ್ ಅವ್ರ ಹೇಳಿಕೆ ಏನಾದ್ರು ಪರಿಣಾಮ ಬೀರ್ಬೋದಾ ಸರ್ ಚನ್ನಪಟ್ಟಣದಲ್ಲಿ?
ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಅವ್ರದ್ದು ಪರಿಣಾಮ ಏನಾದ್ರು ಆಗುತ್ತೆ?
ಹೇಳ್ಬಾರ್ದಾಗಿತ್ತು. ಯಾರೇ ಅವ್ರು ಏನೇ ವಿಶ್ವಾಸ ಇರ್ಲಿ, ಪ್ರೀತಿ ಇರ್ಲಿ, ಸ್ನೇಹ ಇರ್ಲಿ, ಹೇಳ್ಬಾರ್ದಾಗಿತ್ತು. ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಕೊಚ್ಚೆಯವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ.
ಟೈರ್ ಅಂಗಡಿಗಳ ಎಕ್ಸಾಂಪಲ್ ಕೊಡ್ತಾರೆ.
ಆ
ಟೈರ್ ಅಂಗಡಿಗಳ ಪಂಚರ್ ಅಂಗಡಿ.
ಟೈರ್ ಪಂಚರ್ ಅಂಗಡಿ ಬಗ್ಗೆ.
ಅವರು ಹೇಳಿದಾರಲ್ಲ, ಸಿ ಇಬ್ರು ಹೇಳಿರೋದು ಸರಿನೇ, ಸರಿ ಇಲ್ಲ.
ಹೇಳಿ ತಪ್ಪು ಅಂತ ಹೇಳ್ತಾ ಇದ್ದೀರಿ.
ಯಾವಾಗಲೂ ಈಗ ನಾನ್ ಮಾಡಿರೋದ, ನಾ ತನಿಖೆ ಮಾಡಿದ್ದೀನ? ಕಮಿಷನ್ ಮಾಡಿರೋದು ಆ? ಮೈಕೆಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು. ಮೈಕೆಲ್ ಕುನಾ ಅವರು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಅದನ್ನ ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಅದು ಎಕ್ಸಾಮಿನ್ ಮಾಡಿ ನಾವು ಎಸ್ ಐ ಟಿ ಮಾಡ್ಬೇಕಾ ಮಾಡಬಾರ್ದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಕಾರ್ಡ್ ರದ್ದು ಮಾಡಿಲ್ಲ.
ಬಿಪಿಎಲ್ ರದ್ದು, ಬಿಪಿಎಲ್ ರದ್ದು ಮಾಡಿ ಎಪಿಎಲ್
ಏ, ಥು. ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡ್ಬೇಕಾ? ಆ? ಅಲ್ಲ ರೀ, ಕೈ- ಕೊಡ್ಬೇಕೇನ್ರಿ?
ಇಲ್ಲ ಇಲ್ಲ.
ಇನ್ಕಮ್ ಟ್ಯಾಕ್ಸ್ ಕೊಡಬಾರ್ದು.
ಆ?
ಇನ್ಕಮ್ ಟ್ಯಾಕ್ಸ್
ಸರ್ಕಾರಿ ನೌಕರರಾಗಿದ್ರು ಕೊಡ್ಬೇಕಾ?
ಅಂತರಿಗೆ ಯಾರು
ಕೊಡಂಗಿಲ್ಲ.
ಅಂತ್ಯವು ಅಂತ್ಯವು ಮಾತ್ರ.
ಬಡವರಿಗೆ ಮಾತ್ರ.
ಅಂತ್ಯವನ್ನ A P L card, B P L card ನಿಂದ ಎ ಪಿ ಎಲ್ ಕಾರ್ಡ್ ಮಾಡೋದು.
ಕೆಲವೊಬ್ಬರು
ಇನ್ನು ಗೊತ್ತು- ಇನ್ನು ಬಂದ್ ಡಿಸಿಷನ್ ತಗೊಂಡಿಲ್ಲ ನಾವು.
ಹಾ ಸರ್.
ಆ ತರ ಮಾಡಬಹುದು ಅಂತ ಅನ್ಕೊಂಡಿದೀನಿ ನಾನು. ಇನ್ನು ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ ಒನ್.
ಹಾ ಸರ್.
ನಂಬರ್ ಟೂ, ಆ ತರ ಏನಾರ ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದು ಈಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ.
ಇಲ್ಲ, ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ.
ಹಾ ಸರ್.
ಅರ್ಹರಿದ್ರೆ ಯಾರಿಗೂ ತಪ್ಸಲ್ಲ.
ಹಾ ಸರ್. ಎಸ್.
ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದೇನೆ food and civil supplies department ನವ್ರಿಗೆ. ಯಾರು ಅರ್ಹ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ ರದ್ದಾದಂತ ಅವರಿಗೆ ಏನಿದ್ದಾರೆ?
ಪುನರ್ ರದ್ದು ಅಂತಿರಲ್ರಿ. ಏನ್ ಅರ್ಹ- ಈಗ ಅದಕ್ಕೆ ಬೇರೆ ಆ, ಇದಿದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ ಗೃಹಲಕ್ಷ್ಮಿ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ ಕಟ್ಟಕ್ ಕೊಡಲ್ಲ ಅವ್ರಿಗೆ ಅಂತ ಹೇಳಿ.
ಸರ್.
ಇದು ಬೇರೆ, ಬಿ ಪಿ ಎಲ್ ಕಾರ್ಡ್ಗಳು ಬೇರೆ. ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡಕ್ ಬರಲ್ಲ, ಗೊತ್ತಾಯ್ತಾ? ನೀವು ಸುಮ್ನೆ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ ಜನಗಳನ್ನ.
ಇಲ್ಲಿ.